Maddur ಪಟ್ಟಣದ ಕೆಇಬಿ ಮುಂಭಾಗದಲ್ಲಿ 80ಕ್ಕೂ ಹೆಚ್ಚು ವರ್ಷಗಳ ಕಾಲ 110 ಕುಟುಂಬಗಳು ವಾಸಿಸುತ್ತಿದ್ದು, ಸ್ವಾತಂತ್ರ್ಯ ಪೂರ್ವದಿಂದ ಇಲ್ಲಿಯ ತನಕ ಯಾವುದೇ ಸೌಲಭ್ಯವನ್ನು ಬರದಂತಹ ಸರ್ಕಾರಗಳು ನೀಡದೆ ಇರುವುದನ್ನು ಖಂಡಿಸಿ 2023-24ನೇ ಸಾಲಿನಲ್ಲಿ ಜಿಲ್ಲಾಡಳಿತದ ವಿರುದ್ಧ ನಿವೇಶನ ಮತ್ತು ಹಕ್ಕುಪತ್ರಕ್ಕಾಗಿ ಹಾಗೂ ಮೂಲಭೂತ ಸೌಲಭ್ಯಗಳಿಗಾಗಿ ಆಗ್ರಹಿಸಿ 38 ದಿನಗಳ ಕಾಲ ಮಳೆ ಚಳಿಯನ್ನು ಲೆಕ್ಕಿಸದೆ ನಿರಂತರ ಪ್ರತಿಭಟನೆ ಧರಣಿ ಮಾಡಲಾಗಿ ಜಿಲ್ಲಾಧಿಕಾರಿಗಳು ಮದ್ದೂರು ತಾಲೂಕಿನ ಕುದುರಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 245ರಲ್ಲಿ 3 ಎಕರೆ ಜಾಗವನ್ನು ನೀಡಿದ್ದು, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ದಾಖಲೆಗಳ ಸಹಿತ ಆರ್ಟಿಸಿಯನ್ನು ಇಂಡೀಕರಣ ಮಾಡಿ ಹಸ್ತಾಂತರಿಸಿದ್ರು. ಆದರೂ ಸಹ ನಿವೇಶನ ಹಂಚಿಕೆ ಮಾಡದೆ 1.5 ವರ್ಷಗಳು ಕಳೆದರೂ ಇಲ್ಲಿಯ ತನಕ 110 ಕುಟುಂಬಗಳ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡದೆ ವಿಳಂಬ ಮಾಡಿದ ಪರಿಣಾಮ ಅನ್ಯ ವ್ಯಕ್ತಿಗಳು ದಿಢೀರೆಂದು ಪ್ರತ್ಯಕ್ಷವಾಗಿ ನಮಗೆ ನೀಡಿರುವ ಜಾಗದಲ್ಲಿ ಉಳುಮೆ ಮಾಡುತ್ತಿದ್ದು, ಇವರನ್ನ ತೆರವುಗೊಳಿಸದೆ ನಿರ್ಲಕ್ಷ್ಯ ಮಾಡಿದ್ದರಿಂದ ಬಡ ಜನರಿಗೆ ಸಿಗಬೇಕಾದ ಜಾಗ ಸಿಗದೆ ಕೈತಪ್ಪಿ ಹೋಗುವ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ವಿರುದ್ಧ ನಮ್ಮ ಜಾಗವನ್ನ ನಾವು ಪಡೆಯುವ ತನಕ ಕದಲುವುದಿಲ್ಲವೆಂದು ಅಹೋರಾತ್ರಿ ಪ್ರತಿಭಟನಾ ಧರಣಿಯನ್ನು ನಡೆಸಲು ನಿರ್ಧರಿಸಿದ್ದೇವೆ ಎಂದು ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ ಮಹಿಳಾ ಮುನ್ನಡೆ ಮತ್ತು ಮಂಡ್ಯ ಜಿಲ್ಲಾ ಶ್ರಮಿಕ ವರ್ಗದ ನಗರ ನಿವಾಸಿಗಳ ಒಕ್ಕೂಟ ಪ್ರತಿಭಟನೆಯನ್ನ ನಡೆಸಿದರು.
ತಮಿಳ್ ಕಾಲೋನಿ ನಿವಾಸಿಗಳು ಕಳೆದ 2023ನೇ ಸಾಲಿನಲ್ಲಿ 38 ದಿನಗಳ ಕಾಲ ತಮ್ಮ ಜಾಗ ಬೇಕು, ಮೂಲಭೂತ ಸೌಲಭ್ಯಗಳು ಬೇಕು ಮತ್ತು ವಸತಿ ನಿರ್ಮಾಣ ಮಾಡಬೇಕು ಅಂತ 38 ದಿನಗಳ ಕಾಲ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಪ್ರತಿಭಟನೆಯನ್ನು ಮಾಡಲಾಯಿತು. ಹಾಗಾಗಿ ಜಿಲ್ಲಾಧಿಕಾರಿಗಳು 15/3/2024ರಲ್ಲಿ ಕುದುರುಗುಂಡಿ ಗ್ರಾಮ ಪಂಚಾಯಿತಿ ಸರ್ವೆ ನಂಬರ್ 245ರಲ್ಲಿ 3 ಎಕರೆ ಜಾಗವನ್ನು 20-30ರಂತೆ 110 ಕುಟುಂಬಗಳಿಗೆ ನಿವೇಶನವನ್ನು ಮಂಜೂರು ಮಾಡಿತ್ತು. ಆದರೆ ಈಗ ದಿಢೀರಂತ ಇದ್ದಕ್ಕಿದ್ದಂತೆಯೇ ಯಾರೋ ಒಬ್ಬರು ಅನ್ಯ ವ್ಯಕ್ತಿಗಳು ಅಕ್ರಮವಾಗಿ ಯಾವುದೇ ದಾಖಲೆಗಳಿಲ್ದಂತೆಯೇ ಅಲ್ಲಿ ಉಳುಮೆ ಮಾಡೋಕ್ಕೆ ಬಂದಿದ್ದಾರೆ. ಆದರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಹೆಸರಿಗೆ RTC ಕೂಡ ಇಂಡೀಕರಣ ಆಗಿದೆ ಮತ್ತು ಎಲ್ಲ ರೀತಿಯ ದಾಖಲಾತಿಗಳನ್ನು ಕೂಡ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನೀಡಿದ್ದಾರೆ. ಆದರೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ಬೇಜವಾಬ್ದಾರಿತನ, ಒಂದು ನಿರ್ಲಕ್ಷ್ಯದಿಂದ ಅವ್ರ ಹಿಂದೆ ಇದ್ದಂಥ AW ಅವರು ಸರಿಯಾಗಿ ಕರ್ತವ್ಯವನ್ನು ಮಾಡ್ದಂತೆಯೇ ಕರ್ತವ್ಯ ಲೋಪ ಎಸಗಿ ಬೇರೆ ಉಳ್ಳವರ ಜೊತೆ ಮತ್ತು ಅನ್ಯ ವ್ಯಕ್ತಿಗಳ ಜೊತೆ ಕೈ ಜೋಡಿಸಿ ಅವರ ಹತ್ರ ಲಂಚವನ್ನು ಪಡೆದು ನಮ್ಮ ಭೂಮಿಯನ್ನು ರಕ್ಷಣೆ ಮಾಡ್ದಂತೆಯೇ ಅವರು ಮೋಸ ಮಾಡಿರುವಂಥದ್ದು ಕೂಡ ನಾವು ಖಂಡಿಸ್ತೀವಿ. ಅದೇನೇ ಆದರೂ ಸರಿಯೇ, ಕುದುರುಗುಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 245ರಲ್ಲಿ 110 ಕುಟುಂಬಗಳಿಗೆ ನಿವೇಶನ ಹಂಚಿಕೆ ಮಾಡಬೇಕು. ಆದರೆ ಲೀಗಲ್ ಒಪಿನಿಯನ್ನ ಪಡೆದು ನಾವು ಪ್ರೊಟೆಕ್ಷನ್ ತಗೊಂಡು ಹಂಚಿಕೆ ಮಾಡ್ತೀವಂತ ಹೇಳ್ತಾ ಇದ್ದಾರೆ. ನಾವು ಲೀಗಲ್ ಒಪಿನಿಯನ್ ಬಂದರೂ ಬರದೇ ಇದ್ರೂ ಕೂಡ ನಮ್ಮ ಜಾಗವನ್ನು ಉಳಿಸ್ಕೊಳ್ಳೋದಕ್ಕೆ ಇದೇ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ 3 ದಿನಗಳ ಕಾಲ ಗಡುವನ್ನು ಕೊಡ್ತೀವಿ. ಅಕಸ್ಮಾತ್ ಅಷ್ಟರೊಳಗೆ ಆಗಲಿಲ್ಲ ಅಂದರೆ ನಾವು ಅಷ್ಟೂ ಜನನೂ ಸೇರಿದಂತೆಯೇ ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ ಅಥವಾ ನಾವು ಜೈಲು ಪಾಲಾದರೂ ಪರವಾಗಿಲ್ಲ, ಅವರು ಏನೇ ಆದರೂ ಕೂಡ ನಮ್ಮ ಜಾಗದಲ್ಲಿ ಹೋಗಿ ನಾವು ಕೂರ್ತೀವಂತ ಈ ಮೂಲಕ ನಾವು ಕೊಳಗೇರಿ ಅಭಿವೃದ್ಧಿ ಮಂಡಳಿಯವ್ರನ್ನ ಎಚ್ಚರಿಸ್ತಾ ಇದ್ದೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನು ಭಾಳ ಹಗುರವಾಗಿ ನೋಡುವಂಥದ್ದು ಏನಾದರೂ ಮಾಡ್ತು ಅಂದರೆ ಮುಂದಿನ ಪರಿಣಾಮವನ್ನು ಈ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಎಚ್ಚರಿಸ್ಕೊಳ್ಬೇಕು ಅಂತ ಈ ಮೂಲಕ ನಾನು ಅವರಿಗೆ ಆಗ್ರಹಿಸ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಸಿದ್ದರಾಜು, ಚಂದ್ರಶೇಖರ್, ಪ್ರಕಾಶ್, ಶಿಲ್ಪಾ ಅಲಮೇಲು ಇನ್ನಿತರರಿದ್ದರು. ಗ್ರಂಥಾಲಯಗಳು ಜ್ಞಾನಸಾಗರವಾದರೆ ಗ್ರಂಥಪಾಲಕರು ಜ್ಞಾನಸಾಗರದ ನಾವಿಕರಂತೆ ಕಾರ್ಯನಿರ್ವಹಿಸಬೇಕು ಎಂದು ಜಿಲ್ಲಾ ಪಂಚಾಯತ್ ಸಿಇಒ ನಂದಿನಿ ಅವರು ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ ಗ್ರಂಥಾಲಯಗಳ ಮೇಲ್ವಿಚಾರಕರಿಗೆ ಕಿವಿ ಮಾತು ಹೇಳಿದರು. ಬುಧವಾರ ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆದ ಗ್ರಂಥಪಾಲಕರ ದಿನಾಚರಣೆ ಹಾಗೂ ಗ್ರಾಮ ಪಂಚಾಯತ್ ಗ್ರಂಥಾಲಯಗಳ ಮೇಲ್ವಿಚಾರಕರ ಕುಂದುಕೊರತೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡುವುದಷ್ಟೇ ಮುಖ್ಯವಾದುದು ಗ್ರಂಥಾಲಯಗಳನ್ನು ನಿರ್ವಹಣೆ ಮಾಡುವುದಾಗಿರುತ್ತದೆ. ಈ ನಿಟ್ಟಿನಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಸೆಪ್ಟೆಂಬರ್ 2025ರ ಮಾಹೆಯಲ್ಲಿ ಮಾದಕ ಮುಕ್ತ ಕರ್ನಾಟಕ ಅಭಿಯಾನ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಅಭಿಯಾನದಲ್ಲಿ ಗ್ರಂಥಪಾಲಕರು ಗ್ರಾಮ ಪಂಚಾಯತ್ಗಳಿಗೆ ಸಹಕರಿಸಿ ಅಭಿಯಾನವನ್ನು ಯಶಸ್ವಿಗೊಳಿಸಲು ಅವರು ಸೂಚಿಸಿದರು. ಬೇಸಿಗೆ ಶಿಬಿರ ಆಯೋಜನೆ ಮತ್ತು ಗ್ರಂಥಾಲಯಗಳಲ್ಲಿ ವಿವಿಧ ವಿನೂತನ ಕಾರ್ಯಕ್ರಮಗಳ ಆಯೋಜನೆ ಆಧಾರದಲ್ಲಿ ಪ್ರತಿ ತಾಲೂಕಿನ 3 ಗ್ರಂಥಪಾಲಕರಿಗೆ ಅಭಿನಂದನಾ ಪತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಸಹಾಯಕ ಕಾರ್ಯದರ್ಶಿಗಳಾದ ಚಂದ್ರು, ರವೀಂದ್ರ, ಸುಷ್ಮಾ, ವೀಣಾ ಶ್ರೀನಿವಾಸ್ ಇನ್ನಿತರರಿದ್ದರು. ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರ ಸಭೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಸಭೆಯಲ್ಲಿ ಮಾತನಾಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು, ಇದೇ ತಿಂಗಳ 13ನೇ ತಾರೀಕು ಪಾಂಡವಪುರದ ಪಾಂಡವ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಸ್ವರಾಜ್ ಉತ್ಸವ ಕಾರ್ಯಕ್ರಮದ ವಿವರ ಹಂಚಿಕೊಂಡರು. ಸುಮಾರು 30ಕ್ಕೂ ಹೆಚ್ಚು ಸಂಸ್ಥೆಗಳ ಸಹಯೋಗದೊಂದಿಗೆ ನಡೆಯುವ ಈ ಉತ್ಸವದಲ್ಲಿ ನಮ್ಮ ಊರು ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆಯಡಿ ರೈತರ ಸ್ವಾವಲಂಬನೆ ಹಾಗೂ ಗ್ರಾಮಾಭಿವೃದ್ಧಿಯತ್ತ ಗಮನ ಹರಿಸಲಾಗುವುದು ಎಂದು ತಿಳಿಸಿದರು.
ನಾವು ಇಲ್ಲಿ ಸೆಪ್ಟೆಂಬರ್ 13ನೇ ತಾರೀಕು ಪಾಂಡವಪುರ ಕ್ರೀಡಾಂಗಣದಲ್ಲಿ ಸ್ವರಾಜ್ ಉತ್ಸವ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಒಂದು ಎಲ್ಲ ಈ ನಮ್ಮ ಸ್ವಾವಲಂಬನೆ ಬದುಕನ್ನ ಯಾವ ಥರ ನಾವು ಕಟ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು.
ಈ ಥರ ಹೇಳ್ಕೊಡೋಕ್ಕೆ ಮತ್ತು ನಮ್ಮ ಜೊತೆ ಸಂವಾದ ಮಾಡಿ ಯಾವ ಥರ ಆ ಕಾರ್ಯಕ್ರಮಗಳನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದಕ್ಕೋಸ್ಕರ ಒಂದು 30 ಸಂಸ್ಥೆಗಳು ಬೇರೆಯವರೆಲ್ಲರೂ ಬಂದು ಇಲ್ಲಿ ಅವತ್ತಿನ ದಿನ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಯಾವ ಥರ ನಾವು ನಮ್ಮ ಬದುಕನ್ನ ಇರೋಂಥ ಏನು ನಾವು ಬೆಳೆ ಬೆಳಿತೀವಿ ಅದನ್ನು ಇಟ್ಕೊಂಡು ಯಾವ ಥರ ಬದುಕನ್ನು ಕಟ್ಟಬೇಕು, ನಮ್ಮ ಊರುಗಳನ್ನು ನಮ್ಮ ಊರು ನಮ್ಮ ಹೆಮ್ಮೆ ಅನ್ನೋದ್ರ ಬಗ್ಗೆ ಯಾವ ಥರ ನಾವು ಅದನ್ನು ಬೆಳೆಸ್ಬೇಕು, ನಮ್ಮ ಊರಲ್ಲಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅನ್ನೋ ಬದಲು ನಾವು ಯಾವ ಥರ ನಮ್ಮ ಸರಿಪಡಿಸ್ಬೇಕು ಅನ್ನೋದು ನಾವುಗಳೆಲ್ಲ ಒಗ್ಗಟ್ಟಾಗಿ ಸರಿಪಡಿಸ್ಬೇಕು. ಈ ಸಮಸ್ಯೆಗಳು ಈ ಎಲ್ಲ ಒಟ್ಟು 12 ಅಂಶಗಳ ಬಗ್ಗೆ ಇಟ್ಕೊಂಡು 30ಕ್ಕಿಂತ ಹೆಚ್ಚು ಸಂಸ್ಥೆಗಳು ಬರ್ತಾ ಇದ್ದಾರೆ. ಮತ್ತು ನಮ್ಮ ಗ್ರಾಮಗಳು ಯಾವ ಥರ ಮುಂದಿನ ದಿನಗಳಲ್ಲಿ ಇರಬೇಕು ಅನ್ನೋ ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ತೋರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಬರೀ ನಾವು ತೋರ್ಸೋದಲ್ಲ, ಜನರು ನಮಗೆ ಇದು ಸರಿ ತಪ್ಪು, ಇದು ಮಾಡಬೇಡಿ ಅದು ಮಾಡಬೇಡಿ ಅಂತ ಹೇಳೋಕ್ಕೂ ನಾವು ಈ ಒಂದು ಕಾರ್ಯಕ್ರಮ ರೂಪಿಸಿರೋದು. ಬರೀ ಕಾರ್ಯಕ್ರಮ ರೂಪಿಸ್ಬಿಟ್ಟು ಮನೆಗೆ ಹೋಗೋಕ್ಕಲ್ಲ, ಕಾರ್ಯಕ್ರಮ ರೂಪಿಸಿ ಅದನ್ನು ಕಾರ್ಯರೂಪಕ್ಕೆ ಏನು ತರಬೇಕು ಅದನ್ನು ಕೆಲಸ ಮಾಡೋಕ್ಕೆ ಈಗಾಗಲೇ ಶುರು ಮಾಡಿದ್ದೀವಿ. ಒಂದು ಸೆಲ್ಕೋ ಫೌಂಡೇಶನ್ ಅವ್ರು ಆಗಲೇ ಕೆಲಸ ಮಾಡಿ ರೈತ ಸಂಘದ ಮೂಲಕ ಈ ಕೆಲಸ ಕಾರ್ಯಗಳನ್ನು ಎಲ್ಲ ಊರುಗಳಲ್ಲೂ ಪ್ರತಿ ಹಳ್ಳಿಯಲ್ಲೂ ನಾವು ತಲುಪಿಸೋ ನಿಟ್ಟಿನಲ್ಲಿ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀವಿ. ಪ್ಲಸ್ ಅದ್ರ ಜೊತೆಗೆ ನಾವು ನಮ್ಮ ಹಳ್ಳಿಯ ಜನರು ಆರ್ಥಿಕವಾಗಿ ಅವ್ರನ್ನ ಮೇಲಕ್ಕೆ ಹೆಂಗೆ ಎತ್ತಬೇಕು ಅನ್ನೋದಕ್ಕೆ ಸ್ವಾವಲಂಬನೆ ಮೂಲಕ ಎತ್ತಬೇಕು ಅನ್ನೋದ್ರ ಬಗ್ಗೆ ಈ ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ಬೇಕಂತ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕೆಂಪುಗೌಡರು ರೈತರಿಗೆ ಇಂತಹ ಕಾರ್ಯಕ್ರಮಗಳು ಅತ್ಯಂತ ಉಪಯುಕ್ತವಾಗಿದ್ದು ಆರ್ಥಿಕ ಪ್ರಗತಿಯ ದಾರಿಗೆ ಕೊಂಡೊಯ್ಯುತ್ತದೆ ಎಂದು ಹೇಳಿದರು.
ಕಾರ್ಯಕ್ರಮಗಳು ಇವೆ, ಅದನ್ನು ನಾವು ರೈತರು ಸದುಪಯೋಗ ಪಡಿಸ್ಕೋಬೇಕು. ಇಂಥ ಒಂದು ಉತ್ಸವಗಳು ನಡೀಬೇಕು, ಅದರಿಂದ ನಮ್ಮ ಜನ ತಿಳುವಳಿಕೆ ತಗೋಬೇಕು. ನಮ್ಮಲ್ಲಿ ಫಸ್ಟು ನಮ್ಮದು ರೆವಲ್ಯೂಷನ್ ಮೈಂಡಲ್ಲ, ಎವಲ್ಯೂಷನ್ ಮೈಂಡು ನಿಧಾನಕ್ಕೆ ನಮ್ಮದು. ಆ ರೀತಿ ಏನು ಇವತ್ತು ಸ್ವರಾಜ್ ಉತ್ಸವ ನಡೆಸ್ತಾ ಇದ್ದಾರೆ, ಇದು ನಮ್ಮ ಶಾಸಕರ ಒಂದೊಳ್ಳೆ ಕಾನ್ಸೆಪ್ಟು, ಅದು ನಡೀತಾ ಇದೆ. ದಯಮಾಡಿ ಎಲ್ಲ ಜನಗಳು, ನಮ್ಮ ತಾಲೂಕಿನವರೇ ಇರ್ಬೋದು, ಇಲ್ಲ ಪಕ್ಕದವ್ರು ಬಂದರೂ ಅದಕ್ಕೇನು ಇದಿಲ್ಲ, ಬಂದು ಇದರ ಸದುಪಯೋಗನ ಪಡ್ಕೊಬೇಕು. ಇದರಿಂದ ನಮ್ಮ ಆರ್ಥಿಕತೆನ ಹೆಚ್ಚು ಮಾಡ್ಕೋಬೇಕು. ಇದು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಅದಕ್ಕೆ ನಾನು ಕ್ಷೇತ್ರದ ಜನತೆ ಪರವಾಗಿ, ಇಡೀ ರೈತರ ಪರವಾಗಿ ಅವ್ರನ್ನ ಅಭಿನಂದಿಸ್ತೀನಿ.
ಸಭೆಯಲ್ಲಿ ಪುರಸಭಾ ಸದಸ್ಯ ಮುರಳೀಧರ್, ಮಂಜು ಬನವಾಡಿ, ಸ್ವಾಮಿಗೌಡ, ರಂಜಿತ್ ಇನ್ನಿತರರಿದ್ದರು. ಪಾಂಡವಪುರ ತಾಲೂಕು ಚಿನಕುರಳಿಯ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಬಿಜಿಎಸ್ ಎಜುಕೇಷನ್ ಸೆಂಟರ್ನಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ 52ನೇ ವಾರ್ಷಿಕ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಶ್ರೀಮಠದಲ್ಲಿ ಮಹಾಸನ್ನಿಧಿಯವರ ಗದ್ದುಗೆ ಉದ್ಘಾಟನೆ ಭವ್ಯವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ತಂದೆ ತಾಯಿಗೆ ಪಾದಪೂಜೆ ಕಾರ್ಯಕ್ರಮ ನಡೆಸಿ ಅರ್ಥಪೂರ್ಣ ಸಂದೇಶವನ್ನು ನೀಡಿದರು.
ಇದೇ ಪ್ರಥಮ ಬಾರಿಗೆ ಈ ತರ ನಾವು ಈ ತರ ನೋಡ್ತಾ ಇರೋದು ಅಂದ್ರೆ ನಾವು ಒಬ್ಬರೇ ಅಂತಲ್ಲ, ಎಲ್ಲರೂ ನೋಡ್ತಾ ಇರೋದು ಇದೇ ಪ್ರಥಮ ಬಾರಿಗೆ ಅಂತ. ಒಂದು BJ ಸ್ಕೂಲಲ್ಲಿ ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ. ನಮ್ಮ ಹಿರಿ ಗುರುಗಳಾದಂಥ ಬಾಲಗಂಗಾಧರ ಸ್ವಾಮೀಜಿಯವರು ಹಾಗೂ ನಿರ್ಮಲ ಸ್ವಾಮಿಗಳಾದಂಥ ಈಗ ನಮ್ಮ ಗೌಡ್ರು ರಾಮಕೃಷ್ಣ ಗೌಡ್ರು ಸಮ್ಮುಖದಲ್ಲಿ ಈ ತರ ಮಾತಾಡೋದ್ರಿಂದ, ಈ ತರ ಮಾಡ್ತಾರೋದ್ರಿಂದ ಸುತ್ತಮುತ್ತ ಹಳ್ಳಿ ಗ್ರಾಮಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಈ ತರ ಭಾರಿ ಯಶಸ್ಸು ಕಾಣ್ತದೆ. ಒಂದು ಸ್ಕೂಲ್ ಅಭಿವೃದ್ಧಿಯಲ್ಲಿ, ಒಂದು ಮಕ್ಕಳ ಬಗ್ಗೆ ಆಗಲಿ, ಒಂದು ಪೂಜೆ ಬಗ್ಗೆ ಆಗಲಿ, ಒಂದು ಇದ್ರ ಬಗ್ಗೆ ಆಗಲಿ ತಿಳ್ಕೊಳ್ಳೋದು ತುಂಬಾ ಖುಷಿ ಆಗ್ತದೆ.
ಮಕ್ಕಳ ಸಾಂಸ್ಕೃತಿಕ ಪ್ರತಿಭೆ ಪ್ರದರ್ಶನದ ಅಂಗವಾಗಿ ಚಿಣ್ಣರ ಜಾಣರ ಜಗುಲಿ 2025 ಎಂಬ ವಿಶಿಷ್ಟ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಇದರ ಜೊತೆಗೆ ಸಂಸಾರದ ಯಜಮಾನ ಅಪ್ಪನೋ ಅಥವಾ ಯಜಮಾನಿ ಅಮ್ಮನೋ ಎಂಬ ಚರ್ಚಾ ವಿಷಯ ಮಕ್ಕಳಿಂದ ನವೀನತೆಯಿಂದ ಸಾಗಿದ್ದು ನೆರೆದವರ ಮನಗೆದ್ದಿತು.
ಆಗಿರ್ಬೇಕು ಅನ್ನೋ ವಾದನ ನಿಮ್ ಮುಂದೆ ಹೇಳ್ತಿದ್ದೇನೆ. ಜೀವಿತ ಹೇಳಿದ್ರು, ಅಪ್ಪಂದ್ರು ನಮ್ನೆಲ್ಲ ಕೈಡ್ ನಡ್ಸ್ತಾರಂತೆ, ಬೆಂತಟ್ ಬೆಳೆಸ್ತಾರಂತೆ. ಯಾಕೆ ಅಮ್ಮಂದ್ರು ನಮ್ನೆಲ್ಲ ಕೈಡ್ ನಡ್ಸಿಲ್ವಾ, ಬೆಂತಟ್ ಬೆಳೆಸಿಲ್ವಾ? ನೀವುಗಳೇ ಹೇಳಿ. ತವರ್ ಮನೆ ಬಿಟ್ಟು ಹೊಸ ಮನೆ ಕಟ್ತಾಳ್ ಕಣ್ರಿ ಅಮ್ಮ. ಅಮ್ಮ ಪ್ರತಿ ಕೆಲ್ಸಕ್ಕೂ ಸ್ಫೂರ್ತಿಯಾದವಳು, ಧೈರ್ಯ ಸಾಹಸಗಳಿಗೆ ಕನ್ನಡಿಯಾದವಳು, ನಮ್ನೆಲ್ಲ ಅಂಗೈಲಿ ಇಟ್ಕೊಂಡು ಆಸರಿಯಾದವಳು. ಎಷ್ಟೇ ಬಣ್ಣಿಸಿದರೂ ಪದಗಳಿಗೆ ಸಿಗಲ್ಲ ಕಣ್ರಿ ಅಮ್ಮ.
ಅವ್ರಿಗೆ ಅಪ್ಪನೇ ಸಂಸಾರದ ಯಜಮಾನ ಆಗಿರ್ಬೇಕು ಅಂತ ತಿಳಿಸ್ಕೊಳಕ್ ಇಷ್ಟಪಡ್ತೀನಿ. ಎಲ್ಲ ಗೃಹಲಕ್ಷ್ಮಿಯವ್ರಿಗೆ ನನ್ನ ನಮಸ್ಕಾರ ಕಣ್ರಿ. ನೀವು ಮಾತ್ರ ದುಡ್ಡು ಉಳ್ಸಿ ಮನೆ ನೋಡ್ಕೊಳ್ತಿರೋದು, ಚೀಟಿ ಕಟ್ತಿರೋದು ಯಾಕೆ? ಅಪ್ಪ ಅಂದ್ರು ಯಾವ ಒಳ್ಳೆ ಕೆಲಸ ಮಾಡಕ್ ಬರಲ್ವಾ? ನೀವೇ ಹೇಳಿ. ಅಪ್ಪ ದುಡಿಮೆಗೆ, ಅಮ್ಮ ಅಡುಗೆಗೆ. ಏನ್ ಹೇಳಿ? ಅಪ್ಪ ದುಡಿಮೆಗೆ, ಅಮ್ಮ ಅಡುಗೆಗೆ. ಆಗಿದ್ ಮಾತು ಚೇಂಜ್ ಆಗಿದೆ ಕಣ್ರಿ. ಅಪ್ಪ ದುಡಿಮೆಗೂ ಸೈ, ಅಡುಗೆಗೂ ಸೈ. ಏನ್ ಹೇಳಿ? ಅಪ್ಪ ದುಡಿಮೆಗೂ ಸೈ, ಅಡುಗೆಗೂ ಸೈ. ಆಗಿನ ಕಾಲದಲ್ಲೆಲ್ಲ ಅಪ್ಪ ಹೊರಗಡೆ ಮಾತ್ರ ಕೆಲಸ ಮಾಡ್ತಿರು.
ವಿಶಿಷ್ಟ ಅತಿಥಿಯಾಗಿ ಖ್ಯಾತ ಚಲನಚಿತ್ರ ನಟ ಹಾಗೂ ಸಾಹಿತಿ, ಸಂಗೀತ ನಿರ್ದೇಶಕ, ಚಿತ್ರ ನಿರ್ಮಾಪಕರಾದ ವಿ ಮನೋಹರ್ ರವರು ಆಗಮಿಸಿ ಮಕ್ಕಳಿಗೆ ತಮ್ಮ ವೇದಿಕೆಯ ಕೌಶಲ್ಯವನ್ನು ಪ್ರದರ್ಶಿಸಲು ಪ್ರೇರಣೆ ನೀಡಿದರು.
ಅವರು ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿ ಹಾಕೋದು ರೂಢಿಯಾಗಿರುತ್ತೆ. ಹೀಗಾಗಿ ಒಂದು ಕಡೆ ಅವರು, ಒಂದು ಕಡೆ ಇವರು. ಇಲ್ಲಿ ಸಂಸಾರ ನಿಭಾಯಿಸೋದಕ್ಕೆ ಅಪ್ಪ ಫೀಸ್ ಕಟ್ಟೋದಕ್ಕೆ ದುಡಿಮೆ ಮಾಡೋದು, ಅಮ್ಮ ಅಲ್ಲಿ ಆ ಕಡೆ ಒಂದು ಕಡೆ ಉಳಿತಾಯ ಮಾಡೋದು, ಯಾವ್ದಾದ್ರು ಹಬ್ಬ ಹರಿದಿನಗಳಿಗೆ ಬಟ್ಟೆ ಬರೆ ತಗೊಳಕ್ ಬೇಕಾಗತ್ತೆ ಅಂತ. ಹೀಗೆ ತಾಯಂದಿರ ಜವಾಬ್ದಾರಿ ಒಂದು ಕಡೆ, ತಂದೆಯ ಜವಾಬ್ದಾರಿ ಒಂದು ಕಡೆ. ಇಲ್ಲಿಗೆ ಒಂದು ಸುತ್ತಿನ ಮಾತುಕತೆ ಅನ್ಸುತ್ತೆ.
ವೇದಿಕೆಗೆ ಅತಿಥಿಗಳನ್ನು ಗೋಪೂಜೆ ಮಾಡುವ ಮೂಲಕ ಆಹ್ವಾನಿಸಿಕೊಂಡ ಮಕ್ಕಳು ಅನೇಕ ನೃತ್ಯ ಪ್ರದರ್ಶನ, ಕೋಲಾಟ, ಇತರೆ ಜನಪದ ಕಲೆಗಳನ್ನು ಪ್ರದರ್ಶನ ನೀಡಿದ ನಂತರ ಗ್ರಾಮೀಣ ಸೊಗಡಿನ ಭತ್ತ ಕುಟ್ಟುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಿಜಿಎಸ್ ಎಜುಕೇಷನ್ ಸೆಂಟರ್ ಕಾರ್ಯದರ್ಶಿಗಳಾದ ಡಾಕ್ಟರ್ GN ರಾಮಕೃಷ್ಣೇಗೌಡರವರು ನಮ್ಮ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿ, ಪ್ರತಿ ವರ್ಷ ಮಕ್ಕಳಿಗೆ ವಿಭಿನ್ನ ಸಾಂಸ್ಕೃತಿಕ ವೇದಿಕೆ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಪೋಷಕರು ಮಕ್ಕಳೊಂದಿಗೆ ಬಂದು ಪಾಲ್ಗೊಂಡಿರುವುದು ಸಂತೋಷದ ಸಂಗತಿ ಎಂದರು.
ಎಲ್ಲ ಕಡೆ ನನ್ನ ಪ್ರಿನ್ಸಿಪಾಲ್ಗಳು ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಶಿಕ್ಷಣ ಸಂಸ್ಥೆಯಿಂದ ತಯಾರು ಬಂದಿರುವಂಥ ಮಕ್ಕಳುಗಳು ಹೆಚ್ಚು ಆ್ಯಂಕರಿಂಗ್ ಮಾಡ್ತಾರೆ ಮತ್ತು ಧೈರ್ಯವಾಗಿ ಮಾತಾಡ್ತಾರೆ. ಯಾವುದಾದ್ರೂ ಚರ್ಚಾ ಸ್ಪರ್ಧೆಗಳು, ಆಶುಭಾಷಣ ಸ್ಪರ್ಧೆಗಳಿದ್ದರೆ ಅದರಲ್ಲಿ ಹೆಚ್ಚು ಬಹುಮಾನ ತರೋದು ಮತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸೋರು BGS ಶಾಲೆ ಮಕ್ಕಳು ಹಾಗೆ ಅಂತ ಹೇಳ್ತಾರೆ. ಬಹುಶಃ ಅದನ್ನು ಕೇಳಿದಾಗ ನನಗೆ ಅನಿಸ್ತು, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲೂ ಕೂಡ ಎಂದೋ ವಿಶೇಷವಾದ ಶಕ್ತಿ ಅಡಗಿದೆ, ಅದನ್ನು ಹೊರಹೊಮ್ಮಿಸುವಂಥ ಒಂದು ಕಾರ್ಯಕ್ರಮ ನಾವ್ಯಾರು ಮಾಡಲಿಲ್ಲ. ಬಹುಶಃ ಇದ್ರ ಮುಖಾಂತರ ಆಗಿದೆ ಅಂತ ಹೇಳ್ತಾ ನಮಗಂತೂ ಬಹಳ ಖುಷಿಯಾಗಿದೆ.
ನಂತರ ಚಲನಚಿತ್ರ ನಟರಾದ ಸಾಹಿತಿ, ಸಂಗೀತ ನಿರ್ದೇಶಕ ಹಾಗೂ ನಿರ್ಮಾಪಕರಾದ ವಿ ಮನೋಹರ್ ಅವರು ಮಾತನಾಡಿ, ರಾಮಕೃಷ್ಣೇಗೌಡರ ಮಕ್ಕಳ ಮೇಲಿನ ಪ್ರೀತಿ, ಗುರುಗಳ ಬಗ್ಗೆ ಇರುವ ಭಕ್ತಿ ಈ ಸಂಸ್ಥೆ ಉನ್ನತ ಸ್ಥಾನಕ್ಕೆ ಏರಲು ಅವರ ಕೊಡುಗೆ ಅಪಾರವಾದದ್ದು. ಪಾಶ್ಚಾತ್ಯ ಸಂಸ್ಕೃತಿಗಳಲ್ಲಿ ಬೆಳೆದು ಬದುಕುತ್ತಿರುವ ಇಂದಿನ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಬೇರೂರಲು ಇಂತಹ ಕಾರ್ಯಕ್ರಮಗಳು ಶ್ಲಾಘನೀಯ ಎಂದರು.
ನಮ್ಮ ಸನ್ಮಾನ್ಯ ರಾಮಕೃಷ್ಣ ಗೌಡರಿಗೆ ಮಾತ್ರ ಸಾಧ್ಯ. ಅವರ ಒಂದು ಆ ಪ್ರೀತಿ, ಮಕ್ಕಳ ಮೇಲೆ ಪ್ರೀತಿ, ಸಂಸ್ಥೆ ಮೇಲೆ ಪ್ರೀತಿ, ಆಮೇಲೆ ಗುರುಗಳ ಮೇಲೆ ಭಕ್ತಿ, ಇವೆಲ್ಲ ಸೇರಿ ಈ ಸಂಸ್ಥೆ ಹೆಚ್ಚು ಹೆಚ್ಚು ಬೆಳೆಯೋ ತರ ಮಾಡಿದ್ದಾರೆ ಅವರು. ಎಷ್ಟೋ ಮಕ್ಕಳ ಸಂಖ್ಯೆ ವೃದ್ಧಿ ಆಗ್ತಾ ಇದೆ. ಯಾಕಂದ್ರೆ ಒಳ್ಳೆ ವಿದ್ಯೆ ಎಲ್ಲಿ ಸಿಗುತ್ತೆ ಅದು ಅಲ್ಲಿಗೆ ಜನ ಹೋಗ್ತಾರೆ. ಹಾಗಾಗಿ ಈ ಸಂಸ್ಥೆಗೆ ಮಕ್ಕಳು ಜಾಸ್ತಿ ಬರೋ ತರ ಮಾಡಿ ಅತ್ಯುತ್ತಮ ಒಬ್ರು ಸಮರ್ಥ ಮೇಷ್ಟ್ರುಗಳನ್ನ ಇಲ್ಲಿಗೆ ಸೇರಿಸಿ ಅವರಿಂದ ಮಕ್ಕಳಿಗೆ ಪಾಠ ಕಲಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ರಾಮಕೃಷ್ಣ ಗೌಡರು.
ಈ ವೇಳೆ ಮಕ್ಕಳು ತಮ್ಮ ಮಾತಿನ ಕೌಶಲ್ಯ ಹಾಗೂ ಚರ್ಚೆಯಲ್ಲಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ತುಂಬಾ ಖುಷಿ ಆಗ್ತು.
ಮತ್ತೆ ಇಂಥ ಪ್ರೋಗ್ರಾಮ್ ಯಾವ ಸ್ಕೂಲಲ್ಲೂ ಮಾಡಲ್ಲ, ನಮ್ ಸ್ಕೂಲಲ್ಲಿ ಮಾಡ್ತಾ ಇದೀವಿ. ತುಂಬಾ ಖುಷಿ ಆಯ್ತೈತೆ ನಮ್ಗೆ. ನಮ್ ಸ್ಕೂಲಲ್ಲೇ ಈ ತರ ಪ್ರೋಗ್ರಾಮ್ ಮಾಡ್ತಾ ಇರೋದು ತುಂಬಾ ಖುಷಿ.
ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ RTO Mallikarjuna, Srinivas, Vijayakumar, Manjunath ಇನ್ನಿತರರು ಹಾಜರಿದ್ದರು.
ಮಾಜಿ ಸಚಿವ ರಾಜಣ್ಣ ಅವರು ಪಕ್ಷಕ್ಕೆ ಅನಿವಾರ್ಯವಲ್ಲ, ಆದರೂ ಸಹ ಅವರು ಕಾಂಗ್ರೆಸ್ ತೊರೆಯುವುದಿಲ್ಲ. ಕಾಂಗ್ರೆಸ್ ಒಂದು ರೀತಿಯ ಸಮುದ್ರವಿದ್ದ ಹಾಗೆ. ರಾಜಣ್ಣ ಸೇರಿದಂತೆ ಯಾರೂ ಸಹ ಪಕ್ಷಕ್ಕೆ ಅನಿವಾರ್ಯವಲ್ಲ. ಹೊಸ ಹೊಸ ನಾಯಕರನ್ನ ಹುಟ್ಟು ಹಾಕುವ ಸಾಮರ್ಥ್ಯ ಕಾಂಗ್ರೆಸ್ ಪಕ್ಷಕ್ಕಿದೆ. ಪಕ್ಷ ಕಟ್ಟುವಂತಹ ಪ್ರಬಲ ನಾಯಕರು ನಮ್ಮಲ್ಲಿದ್ದಾರೆ. ಮಾಜಿ ಸಚಿವ ಕೆಎನ್ ರಾಜಣ್ಣ ಸಹ ಉತ್ತಮ ನಾಯಕರೇ. ಪಕ್ಷ ಅವರನ್ನು ಸಚಿವ ಸ್ಥಾನದಿಂದ ಹೊರಗಿಟ್ಟಿರಬಹುದೇ ಹೊರತು ಅವರು ಪಕ್ಷ ಬಿಡದೆ ನಮ್ಮ ಜೊತೆಯೇ ಇದ್ದಾರೆ. ಕೆಲವು ಮಠಾಧೀಶರು ಮಂತ್ರಿ ಸ್ಥಾನ ಕಳೆದುಕೊಂಡಿರುವ ರಾಜಣ್ಣ ಅವರ ನಿವಾಸಕ್ಕೆ ಭೇಟಿ ನೀಡಿ ಸಮಾಧಾನದ ಮಾತುಗಳನ್ನಾಡಿದ್ದಾರೆ. ಇದಕ್ಕೆ ವಿಶೇಷ ಅರ್ಥ ಕಲ್ಪಿಸುವ ಅಗತ್ಯವಿಲ್ಲ. ರಾಜಣ್ಣ ಅವರಿಗೆ ಸಚಿವ ಸ್ಥಾನ ನೀಡುವುದು ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದು ಶಾಸಕರಾದ ಕದಲೂರು ಉದಯ್ ಮದ್ದೂರಿನಲ್ಲಿ ಸ್ಪಷ್ಟಪಡಿಸಿದರು. ಡಿಕೆಶಿ ಬಿಜೆಪಿ ಸೇರ್ಪಡೆ ಯತ್ನಾಳ್ ಹೇಳಿಕೆಗೆ ಶಾಸಕ ಕದಲೂರು ಉದಯ್ ಕೌಂಟರ್ ನೀಡಿದ್ದಾರೆ. ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಈ ಹಿಂದೆಯೇ ಬಿಜೆಪಿಯಲ್ಲಿ ಸಾಕಷ್ಟು ಹುದ್ದೆಗಳ ಆಮಿಷಗಳು ಬಂದಿದ್ವು. ಆದರೆ ಆಗಲೇ ಬಿಜೆಪಿ ಸೇರದ ಅವರು ಈಗ ಸೇರ್ತಾರಾ? ಅವರು ಅಂತಹ ನಿರ್ಧಾರ ತೆಗೆದುಕೊಳ್ಳಲಿಲ್ಲ. ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿದ್ದಾರೆ. ಪಕ್ಷ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಪ್ರಬುದ್ಧತೆಯಿಂದ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ರಾಜ್ಯಾದ್ಯಂತ ಹಗಲಿರುಳು ಪ್ರವಾಸ ಮತ್ತು ಸಂಘಟನೆ ಮಾಡಿದ್ದಾರೆ. ರಾಜ್ಯದಲ್ಲಿ 136 ಕಾಂಗ್ರೆಸ್ ಶಾಸಕರನ್ನ ಗೆಲ್ಲಿಸಿ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಡಿಕೆಶಿ ಅವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆ ಪಕ್ಷ ಸೇರುವ ಅನಿವಾರ್ಯತೆ ಇಲ್ಲ ಎಂದು ತಿಳಿಸಿದರು.
ಡೆಲ್ಲಿನಲ್ಲೇ.
ಮಾಡ್ತಾರೋ ಬಿಡ್ತಾರೋ ಅದು ಯಾರ್ದು ಅಧಿಕೃತ? ರಾಜಣ್ಣ ಏನಾದರೂ ಬಂದು ಒಂದು ಸಮಾವೇಶ ಮಾಡ್ತೀವಿ ಅಂತ ಹೇಳವ್ರ? ಬಿಡಿ ಹೂವಾಪೂವಗಳು ಸುದ್ದಿಗಳು.
ಅಲ್ಲ, ಕೆಲವು ಧರ್ಮದ ಶ್ರೀಗಳು ಮೊನ್ನೆ ಮನೆಗೆ ಹೋಗಿ ಭೇಟಿ ಮಾಡಿ ಇದು ಮಾಡಿದ್ದಾರೆ.
ಈಗ ಮನೆಗೆ ಕೆಲವರು ಅವ್ರ ಮಂತ್ರಿಗಿರಿ ಹೋಗಿದೆ ಅಂತ ಒಂದು ಸಮಾಧಾನದ ಮಾತಾಡೋಕ್ಕೂ ಕೂಡ ಹೋಗಿರ್ತಾರೆ.
ಸರಿ.
ನಾವು ಅದನ್ನು ಏನೇನೋ ಊಹಿಸ್ಕೊಳ್ಳೋದು ಅಥವಾ ಇನ್ನೇನೋ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ತಪ್ಪು.
ಇಲ್ಲ, ಅವರೊಂದು.
ಹೈಕಮಾಂಡ್ ಗಮನ ಸೆಳೆದಿದ್ರೆ ಸೆಳ್ಕೊಳ್ಳಿ, ಅವ್ರಿಗೆ ಬಿಟ್ಟದ ವಿಚಾರ ಅದು. ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ತಗೋತಾರೆ. ನೋಡಿ, ಇಲ್ಲಿ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಯಾರು ಅನಿವಾರ್ಯ ಅಲ್ಲ. ನಮ್ಗೆ ಅನಿವಾರ್ಯ ಕಾಂಗ್ರೆಸ್ ಪಕ್ಷದಲ್ಲಿ ನಾನಿದ್ದೀನಿ ಅಷ್ಟೇ. ನಾನು ಹೋದ್ರೂ ಪಕ್ಷ ಇರ್ತದೆ, ಇನ್ನೊಬ್ರು ಹೋದ್ರೂ ಪಕ್ಷ ಇರ್ತದೆ. ಇದರಲ್ಲೇನು ಪಕ್ಷಕ್ಕೇನು ಯಾರನ್ನೂ ಏನೂ ಇಲ್ಲ. ನಮ್ಮ ನಮ್ಮ ಒಂದು ಅಸ್ತಿತ್ವಕ್ಕೆ ನಾವು ಪಕ್ಷದ ಒಂದು ಆಶ್ರಯದಲ್ಲಿ ಇದ್ದೀವಿ ಅಷ್ಟೇ.
ಸರಿ.
ನಮಗೋಸ್ಕರ ಪಕ್ಷ ಇಲ್ಲ. ಪಾಪ ಅವ್ರಿಗೆ ಏನಾಗ್ಬಿಟ್ಟಿದೆ, ಏನು ಅಧಿಕಾರ ಇಲ್ಲದೇನೆ ಖಾಲಿ ಕೂತವ್ರೆ, ಮೆಲ್ಲೆ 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 ಒದ್ದಾಡ್ತವ್ರೆ. ಏನಾರು ಮಾಡಬೇಕು, ಆರೋಪ ಮಾಡಬೇಕು, ಅಪವಾದ ಹೊರಿಸ್ಬೇಕು. ಇದನ್ನ ದಿನನಿತ್ಯ ಯಾವ್ದಾರ ಒಂದು ಸಿಕ್ಬಿಟ್ರೆ ದೇವಸ್ಥಾನ ವಿಚಾರ ಆಗಲಿ, ಅದು ಏನು ವಿಚಾರ ಆಗಲಿ, ಅದ್ರ ಪೂರ್ವಾಪರ ತಿಳ್ಕೊಳ್ಳೋದಿಲ್ಲ. ಮತ್ತು ಏನು ಇದ್ರ ಆಗು ಹೋಗೋ ಬಗ್ಗೆ ಏನು ಅನ್ನೋದನ್ನು ಗೊತ್ತಿರಲ್ಲ. ಒಟ್ಟಾರೆಯಾಗಿ ಅವರು ಪ್ರತಿಭಟನೆ ಮಾಡಿ ನಾವಿದು ವಿರೋಧ ಪಕ್ಷದಲ್ಲಿ ಇದ್ದೀವಿ ಅಂತ ಬಿಂಬಿಸ್ಕೋಬೇಕು. ಆ ಕೆಲಸ ಅವ್ರು ಮಾಡ್ತಾರೆ. ಸುಳ್ಳ್ರಿ, ಅವ್ರು BJPಗೆ ಹೋಗೋದು ಹಿಂದೆನೇ ಹೋಗಿರೋರು, ಅವಕಾಶ ಇತ್ತು ಅವ್ರಿಗೆ. ಅಂಥ ಟೈಮಲ್ಲೇ ತಿರಸ್ಕರಿಸಿ ಇವತ್ತು ರಾಜ್ಯಾದ್ಯಂತ ಸುತ್ತಿ ಸಂಘಟನೆ ಮಾಡಿ ಇವತ್ತು ಸರ್ಕಾರನ ರಚನೆ ಮಾಡಿದ್ದಾರೆ. ಅವ್ರು ಯಾಕೆ ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ?
MANDYA ಜಿಲ್ಲೆಯ ನಾಗಮಂಗಲದಲ್ಲಿ ಸಾಮೂಹಿಕವಾಗಿ ಗಣೇಶನ ವಿಸರ್ಜನೆ ಮಾಡಲಾಯಿತು. ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಭಾರೀ ಗಾತ್ರದ 12 ಗಣೇಶ ಮೂರ್ತಿಗಳನ್ನು ಮೆರವಣಿಗೆ ಮಾಡಲಾಯಿತು. ನಾಗಮಂಗಲ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಸಾಗಿದ ಗಣೇಶನ ಮೆರವಣಿಗೆ ಉತ್ಸವ ಅದ್ದೂರಿಯಾಗಿ ಜರುಗಿತು.
ಎಲ್ಲ ಗಣಪತಿನೂ ಸೂಪರ್ ಆಗಿದ್ದಾವೆ. ಬಂದೋಬಸ್ತು ಚೆನ್ನಾಗಿ ನಡೀತದೆ ಸರ್.
ಗಣೇಶನ ಮೆರವಣಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಗಣೇಶನ ಮೆರವಣಿಗೆ ವೇಳೆ ಡಿಜೆ ಸದ್ದಿಗೆ ಯುವಕ ಯುವತಿ ಮಹಿಳೆಯರು ಸಖತ್ತಾಗಿ ಸ್ಟೆಪ್ ಹಾಕಿದರು. ಮೆರವಣಿಗೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಟ್ಟಣದಾದ್ಯಂತ ಬಿಗಿ ಪೊಲೀಸರ ಕಟ್ಟೆಚ್ಚರ ಮಾಡಲಾಗಿತ್ತು. ಕಳೆದ ವರ್ಷ ಗಣೇಶ ವಿಸರ್ಜನೆ ವೇಳೆಯಲ್ಲಿ ಕೋಮುಗಲಭೆ ನಡೆದಿದ್ದ ಹಿನ್ನೆಲೆಯಲ್ಲಿ ಈ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ರಾತ್ರಿ ಗಣೇಶ ವಿಸರ್ಜನೆಗೆ ಬ್ರೇಕ್ ಹಾಕಿ ಹಗಲಿನಲ್ಲಿ ಮೆರವಣಿಗೆಗೆ ಅವಕಾಶ ನೀಡಲಾಗಿತ್ತು. ಪೊಲೀಸರ ಕಟ್ಟೆಚ್ಚರದಲ್ಲಿ ಶಾಂತಿಯುತವಾಗಿ ಸಾಮೂಹಿಕ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿ ಮತ್ತು ಯಶಸ್ವಿಯಾಗಿ ನಡೆಯಿತು. MANDYA ಜಿಲ್ಲೆಯ ವಿಸಿ ಫಾರಂನ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವತಿಯಿಂದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಮತ್ತಹಳ್ಳಿ ಗ್ರಾಮದಲ್ಲಿ ಮಾಹಿತಿ ಕೇಂದ್ರವನ್ನು ಕೃಷಿ ಪರ್ವ ಕಾರ್ಯಕ್ರಮದಡಿ ಭವ್ಯವಾಗಿ ಉದ್ಘಾಟಿಸಲಾಯಿತು. ಕಾರ್ಯಕ್ರಮವನ್ನು ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್, ಕೃಷಿ ಡೀನ್ ಡಾಕ್ಟರ್ ಫಾತಿಮಾ, ಶಿಬಿರಾಧಿಕಾರಿ ಡಾಕ್ಟರ್ ಲಕ್ಷ್ಮೀನಾರಾಯಣ ಹಾಗೂ ಇನ್ನಿತರರು ಉದ್ಘಾಟಿಸಿದರು.
ಇರುವಂತ ಒಂದು ವೆರೈಟಿ ಇದನ್ನ ಬಾಹುಬಲಿ ಅಂತ ಕರೀತಾರೆ. ನಾಟಿ ಕಾಲ ಬಂದು ಜುಲೈಯಿಂದ ನವೆಂಬರ್ ಅಲ್ಲಿ ಇದನ್ನ ನಾಟಿ ಮಾಡ್ತಾ ಹೋಗ್ಬೋದು. ಇದರ ಅವಧಿ ಬಂದು 12ರಿಂದ 14 ತಿಂಗಳ ಕಾಲ ಇದು ಬೆಳೆಯುತ್ತೆ.
ಉದ್ಘಾಟನೆ ನಂತರ ಮಾತನಾಡಿದ ಡಾಕ್ಟರ್ ಶಿವಕುಮಾರ್, ಗ್ರಾಮದ ಜನರು ಮಾಹಿತಿ ಕೇಂದ್ರವನ್ನು ತಮ್ಮ ದೈನಂದಿನ ಕೃಷಿ ಕಾರ್ಯಗಳಲ್ಲಿ ಉಪಯೋಗಿಸಿಕೊಳ್ಳಬೇಕು. ಇಲ್ಲಿ ಹೊಸ ತಂತ್ರಜ್ಞಾನಗಳ ಪರಿಚಯದೊಂದಿಗೆ ಹಳೆಯ ತಳಿಗಳು ಮತ್ತು ವಿಧಾನಗಳನ್ನು ಹೊಸ ತಂತ್ರಜ್ಞಾನಗಳೊಂದಿಗೆ ಹೋಲಿಸಿ ವಿವರಿಸಲಾಗುತ್ತದೆ. ಇದರಿಂದ ರೈತರು ತಾವು ಅನುಸರಿಸುತ್ತಿರುವ ಪದ್ಧತಿಗಳ ಲಾಭ ನಷ್ಟಗಳನ್ನು ಅರ್ಥ ಮಾಡಿಕೊಂಡು ಹೆಚ್ಚು ಉತ್ಪಾದನೆ ಮತ್ತು ಲಾಭ ಪಡೆಯಲು ಸಾಧ್ಯವಾಗುತ್ತದೆ ಅಂತ ಅವರು ಹೇಳಿದರು. ನಂತರ ಶಿಬಿರದ ವಿದ್ಯಾರ್ಥಿಗಳು ರೈತರಿಗೆ ಮಾಹಿತಿ ನೀಡಿದರು.
ರೈತ ಬಾಂಧವರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ನಮ್ಮ ಕಾಲೇಜಿನ ಮಕ್ಕಳು ಅಲ್ಲಿ ಏನು ಕಲ್ತಿದ್ದಾರೆ ಅದನ್ನು ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಜೊತೆಗೆ ಇದ್ಕೊಂಡು ಅದನ್ನು ರೂಢಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಒಂದು ಅವ್ರು ಕಲ್ತ ವಿದ್ಯೆ ಎಷ್ಟು ಮಟ್ಟಿಗೆ ಉಪಯೋಗ ಆಗ್ತದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತದೆ. ಜೊತೆಗೆ ನೀವು ಏನು ಕೆಲಸಗಳು ಮಾಡ್ತಾ ಇದ್ದೀರಾ ಕೃಷಿಯಲ್ಲಿ ಅದ್ರ ಬಗ್ಗೆನೂ ಅವರು ನೋಡಿ ನಿಮ್ಮ ಜೊತೆಗೆ ಇದ್ಕೊಂಡು ಅವ್ರು ಕಲಿಯಂತ ಅವಕಾಶವನ್ನ ಯೂನಿವರ್ಸಿಟಿ ನಾವು ಅವ್ರಿಗೆ ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. ನಮ್ಮ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ನಿಮ್ಮ ಮನೆ ಮಕ್ಕಳು ನಿಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಒಂದು ರೀತಿಯಲ್ಲಿ ನೋಡ್ಕೊಳ್ಳೋದು ಬೇರೆ ಆದ್ರೂ ಕೂಡ ನಿಮ್ಮ ಏನು ಕೃಷಿ ಸಂಬಂಧದ ವಿಷಯಗಳನ್ನ ಅವ್ರಿಗೆ ಕಲಿಸ್ಕೊಡಿ. ಅವ್ರು ನಿಮ್ಮನ್ನು ನೋಡಿ ತಿಳ್ಕೊತಾರೆ ಮತ್ತು ಅವ್ರು ಏನು ಕಲ್ತಿದ್ದಾರೆ ಅದನ್ನ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾರೆ. ಅದು ನಿಮಗೂ ಕೂಡ ಉಪಯೋಗ ಆಗ್ತದೆ. ನಾವು ಮಾಮೂಲಿ ಮಾಡೋಂಥ ಕೃಷಿನೇ ಮಾಡ್ತಾ ಇದ್ದೀವಿ, ಅಪ್ಪ ಹಾಕದ ಆಲದ ಮರ ಅಂತ ಅಂಟ್ಕೊಳ್ಳೋದಕ್ಕೆ ಬದಲಾಗಿ ಹೊಸದಾಗಿ ಏನೇನು ಏನು ತಾಂತ್ರಿಕತೆಗಳು ಬಂದಿದ್ದಾವೆ ಅವುಗಳನ್ನ ನಿಮಗೂ ತಿಳಿಸ್ಕೊಡ್ತಾರೆ. ಅವುಗಳನ್ನ ನಿಮ್ಮ ಜಮೀನುಗಳಲ್ಲಿ ನಿಮ್ಮ ವ್ಯವಹಾರದಲ್ಲಿ ಬಳಸ್ಕೋತು ಅಂದರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಅವರ ಒಂದು ಅನುಭವನೂ ಕೂಡ ಚೆನ್ನಾಗಿ ಆಗ್ತದೆ. ಜೀವನದಲ್ಲಿ ಅವ್ರ ಮುಂದೆ ಅವ್ರು ಬದುಕಿರುವ ತನಕನೂ ಕೂಡ ಮತ್ತಹಳ್ಳಿನಲ್ಲಿ ಅವ್ರು ಏನು ಕಲ್ತಿರ್ತಾರೆ ಅದು ಉಪಯೋಗ ಆಗ್ತದೆ. ಅವ್ರ ಜೀವನ ಪೂರ್ತಿ ನೆನೆಸ್ಕೊಳ್ಳುವಂಥ ಅನುಭವ ಅವಕಾಶಗಳಲ್ಲಿ ಸಿಗ್ತದೆ. ಹಾಗಾಗಿ ಅವ್ರನ್ನೂ ಕೂಡ ನಿಮ್ಮ ಜೊತೆಗೆ ಸೇರಿಸ್ಕೊಂಡು ಕೃಷಿಯನ್ನು ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಆ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಳಿ ಅನ್ನೋದು ನನ್ನ.
ನಂತರ ಸ್ಥಳದಲ್ಲಿ ಶಿಬಿರಾಧಿಕಾರಿಗಳಾದ ಡಾಕ್ಟರ್ ಶಶಿಧರ್, ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರವೀಣ್, ಡಾಕ್ಟರ್ ಸಂಕೇತ್, ಗ್ರಾಮದ ಮುಖಂಡರಾದ ಚಾಮೇಗೌಡ, ಸಚಿನ್ ಹಾಗೂ ಇತರ ಮುಖಂಡರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.